ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯಾರು ತನ್ನ ಶರೀರವನ್ನು ಬಿಡುವುದಕ್ಕೆ ಮುಂಚೆ ಕಾಮಕ್ರೋಧಗಳ ವೇಗವನ್ನು ಸಹಿಸಿಕೊಂಡು ಇಂದ್ರಿಯಗಳನ್ನು ಗೆಲ್ತಾನೋ ಅವನೇ ಯೋಗಿ, ಅವನೇ ಪರಮಸುಖಿ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದ. ಮತ್ತೆ ಮುಂದುವರೆದು ಏನು ಹೇಳ್ತಾನೆ ಅಂತ ಕೇಳೋಣ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ? ಯೋಂತಃ ಸುಖೋಂತರಾರಾಮಃ ತಥಾಂತರ್ಜ್ಯೋತಿರೇವಯಃ ಸ ಯೋಗಿ ಬ್ರಹ್ಮ ನಿರ್ವಾಣಂ ಬ್ರಹ್ಮಭೂತೋಧಿಗಚ್ಚತಿ ಅಂತ ಹೇಳಿದ್ದಾರೆ. ಅಂದರೆ ಯಾರು ಅಂತಃಸುಖಿಯಾಗಿರ್ತಾನೋ, ಅಂದರೆ ತನ್ನಲ್ಲೇ ಸುಖವನ್ನು ಕಂಡುಕೊಳ್ಳುವಂಥವನಾಗಿರ್ತಾನೋ ಮತ್ತು ತನ್ನ ಆತ್ಮನಲ್ಲಿಯೇ ರಾಮನನ್ನು ಕಾಣುವಂಥವನಾಗಿರ್ತಾನೋ, ತನ್ನ ಆತ್ಮದಲ್ಲೇ ರಮಿಸುವಂಥವನು ಅಥವಾ ರಾಮನನ್ನು ಕಾಣುವನು. ರಾಮ ಅಂತೇಳಂದರೆ ಈ ರೀತಿ ತನ್ನಲ್ಲೇ ರಮಿಸುವಂಥದ್ದು, ತನ್ನಲ್ಲೇ ರಾಮನನ್ನು ಕಾಣುವಂಥದ್ದು ಮತ್ತು ಅಂತರ್ಜ್ಯೋತಿಯಾಗಿರುವನು, ತನ್ನೊಳಗೆ ಒಂದು ವಿಶೇಷವಾದ ಬೆಳಕು, ಜ್ಞಾನದ ಬೆಳಕನ್ನು ಪಡೆಯುವನಾಗಿರ್ತಾನೋ ಆ ಯೋಗಿ ಬ್ರಹ್ಮಸ್ವರೂಪಿಯಾಗಿರ್ತಾನೆ, ಅವನು ಮೋಕ್ಷವನ್ನು ಖಚಿತವಾಗಿ ಪಡಿತಾನೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಹೊರಗಿನ ವಸ್ತು ವಿಷಯಗಳಿಂದ ನಾವು ಸುಖವನ್ನು ಯಾವ ಕಾರಣಕ್ಕೂ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಆ ಸುಖ, ಸಂತೋಷ, ಆತ್ಮ ಸಂತೋಷ ಅನ್ನುವಂಥದ್ದನ್ನು ನಮ್ಮೊಳಗೆ ನಾವು ಕಾಣ್ಕೊ ಕಂಡು ಹಿಡ್ಕೋಬೇಕು, ನಮ್ಮೊಳಗೆ ನಾವು ಕಂಡುಕೊಳ್ಳಬೇಕು, ತನ್ನಲ್ಲೇ ಒಂದು ವಿಶೇಷವಾದ ಬೆಳಕನ್ನು ಕಾಣಬೇಕು. ಪ್ರತಿಯೊಬ್ಬನಲ್ಲಿಯೂ ಕೂಡ ಆ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆತ್ಮ ಅಂತ ಅನ್ನೋದು ಇರುತ್ತೆ. ಅದನ್ನು ಕಂಡುಕೊಳ್ಳುವಂಥ ಪ್ರಯತ್ನನ ನಾವು ಮಾಡಬೇಕು. ಅದರ ಸಹಾಯದಿಂದ ಅವನು ಬ್ರಹ್ಮನೇ ಆಗೋಗ್ತಾನೆ ಅಂತ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾನೆ, ಲಭಂತೆ ಬ್ರಹ್ಮ ನಿರ್ವಾಣಂ ಋಷಯ ಕ್ಷೀಣ ಕಲ್ಮಷಾಃ ಛಿನ್ನದ್ವೈಧಾಯಿತಾತ್ಮಾನಃ ಸರ್ವಭೂತಹಿತೇ ರತಾಃ ಅಂತ ಹೇಳಿದರು ಶ್ರೀಕೃಷ್ಣ. ಅಂದರೆ ಯಾರು ಪಾಪರಹಿತನಾಗಿ, ಶೂನ್ಯನಾಗಿ, ಜಿತೇಂದ್ರಿಯನಾಗಿ, ಸರ್ವಭೂತಗಳ ಹಿತದಲ್ಲಿ ನಿರತರಾಗಿರ್ತಕ್ಕಂಥವನು ಋಷಿಗಳ ಪರಮ ಮುಕ್ತಿಯನ್ನು ಪಡೀತಾನೆ. ಆ ಅರ್ಥ ಋಷಿಗಳು ಪರಮ ಮುಕ್ತಿಯನ್ನು ಪಡೀತಾರೆ ಅಂತ ಹೇಳಿದರು ಕೃಷ್ಣ. ಅಂದರೆ ಒಬ್ಬ ಯೋಗಿಯಾದವನು ಎಲ್ಲ ಕಲ್ಮಶಗಳಿಂದ ಮುಕ್ತನಾಗಿರ್ತಾನೆ. ಅವನ ಮನಸ್ಸಿನಲ್ಲಿ, ದೇಹದಲ್ಲಿ, ಇಂದ್ರಿಯಗಳಲ್ಲಿ ಯಾವುದೇ ಕಲ್ಮಶ ಇರೋದಿಲ್ಲ, ಅದರಿಂದ ಪಾರಾಗಿರ್ತಾನೆ. ಮತ್ತು ಅವನಲ್ಲಿ ಲಾಭ ನಷ್ಟಗಳ, ಜಯ ಅಪಜಯಗಳ, ನಿಂದಾ ಮತ್ತು ಸ್ತುತಿಗಳ ಇವ್ಯಾವುಗಳ ವ್ಯತ್ಯಾಸನೂ ಕೂಡ ಅಥವಾ ಆ ದ್ವಂದ್ವಗಳನ್ನು ಕೂಡ ಅವನು ಇಟ್ಕೊಂಡಿರೋದಿಲ್ಲ. ಇಂತಹವರು ಎಲ್ಲ ಜೀವಿಗಳನ್ನು ಕೂಡ ಪ್ರೀತಿಯಿಂದ ಕಾಣ್ತಾರೆ, ಎಲ್ಲ ಜೀವಿಗಳ ಹಿತವನ್ನು ಬಯಸ್ತಾರೆ, ಎಲ್ಲರ ಕಷ್ಟಗಳಿಗೂ ಕೂಡ ಅವರು ಭಾಗಿಗಳಾಗ್ತಾರೆ. ಅಂಥ ಕಷ್ಟಗಳಿಂದ ಪಾರಾಗಬೇಕು ಅಂತ ಬಯಸ್ತಾರೆ ಎಲ್ಲರಲ್ಲಿಯೂ ಕೂಡ. ಏಕೆಂದರೆ ಅವರು ಎಲ್ಲರಲ್ಲಿಯೂ ಕೂಡ ಭಗವಂತನನ್ನೇ ನೋಡ್ತಾ ಇರ್ತಾರೆ. ಆದ್ದರಿಂದ ಅವರು ನಿಜವಾದ ಯೋಗಿ ಆಗ್ತಾರೆ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.